ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಪರಶುರಾಮ್ ಸರ್ ಇವತ್ತು ನಾನು ಎಕ್ಸಾಮಿಗೆ ಅಂದರೆ ಎಸ್ ಎಸ್ ಎಲ್ ಸಿ ಅನ್ನೋದು ನಿಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥ ಒಂದು ಘಟ್ಟ ಹಾಗಾದರೆ ಆ ಎಕ್ಸಾಮ್ ತಯಾರಿ ಹೇಗಿರಬೇಕು ಯಾಕಂದರೆ ನೀವು ಕಾಲೇಜ್ ಅಥವಾ ಸ್ಕೂಲ್ ಸ್ಟಾರ್ಟ್ ಆಗೋದ್ರಿಂದ ಇಲ್ಲಿವರೆಗೂ ತುಂಬಾ ಮಾಹಿತಿಗಳನ್ನು ಪಡ್ಕೊಂಡಿದ್ದೀರಿ ಬಟ್ ಎಕ್ಸಾಮಿಗೆ ಹೋಗುವಾಗ ಕೆಲವೊಂದು ನಿಮಗೆ ಶಾರ್ಟ್ ಕಟ್ ಟ್ರಿಕ್ಸ್ ಬೇಕಾಗ್ತದೆ ಅದರ ಜೊತೆಗೆ ನಿಮಗೆ ಎಕ್ಸಾಮ್ಗೆ ಯಾವುದು ಇಂಪಾರ್ಟೆಂಟು ಯಾವ್ದು ಇಂಪಾರ್ಟೆಂಟ್ ಅಲ್ಲ ಯಾವುದನ್ನು ಓದಬೇಕು ಯಾವುದನ್ನು ಓದಬಾರ್ದು ಅನ್ನುವಂತಹ ಒಂದು ಉದ್ದೇಶವನ್ನು ಬಿಟ್ಕೊಂಡು ನಾವೇನು ಮಾಡ್ಲಿಕ್ಕೆ ಇವತ್ತು ನಿಮಗೆ ಟೆಂತ್ ಎಕ್ಸಾಮ್ಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋಗಳನ್ನು ಮಾಡ್ಲಿಕ್ಕೆ ಹಾಗಾದ್ರೆ ರಸಾಯನಶಾಸ್ತ್ರದಲ್ಲಿ ನಾಲ್ಕು ಅಧ್ಯಾಯಗಳಿದ್ದಾವೆ ದೆರ್ ಆರ್ ಫೋರ್ ಚಾಪ್ಟರ್ಸ್ ಇನ್ ಕೆಮಿಸ್ಟ್ರಿ ಸೊ ಫ್ರಾಮ್ ದೋಸ್ ಫೋರ್ ಚಾಪ್ಟರ್ಸ್ we are getting a 25 marks so there are only 4 chapters in that 4 chapters we are getting a 25 marks that means we should perfect according to the a blueprint according to the blueprint so our aim is to make you to get a 25 marks out of out that is our first motto as well as our aim ಮೊದಲನೇ ಚಾಪ್ಟರ್ ರಸಾಯನಶಾಸ್ತ್ರದ ಮೊದಲನೇ ಚಾಪ್ಟರ್ ಯಾವುದಂದ್ರೆ ಕೆಮಿಕಲ್ ರಿಯಾಕ್ಷನ್ಸ್ ಅಂಡ್ ಇಕ್ವೇಶನ್ಸ್ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಅನ್ನುವಂಥ ಒಂದು ಚಾಪ್ಟರ್ ಆದ್ರೆ ಆ ಚಾಪ್ಟರ್ ಅಲ್ಲಿ ನಮ್ಗೆ ಎಷ್ಟು ಅಂಕಗಳು ಬರ್ತಾವೆ ಅಂತಂದ್ರೆ ಆ ಚಾಪ್ಟರ್ ಅಲ್ಲಿ ನಮಗೆ ನಾಲ್ಕು ಅಂಕಗಳು ಬರ್ತವೆ ಎಷ್ಟು ಅಂಕ ನಾಲ್ಕು ಅಂಕಗಳು ಸೊ ವಿ ಆರ್ ಗೆಟಿಂಗ್ ಫೋರ್ ಮಾರ್ಕ್ಸ್ ಫ್ರಾಮ್ ದಿಸ್ ಚಾಪ್ಟರ್ ಸೊ ಟು ಲರ್ನ್ ಚಾಪ್ಟರ್ ವಿ ನೀಡ್ ಸಮ್ ಸಮ್ ಬೇಸಿಕ್ಸ್ ಬೇಸಿಕ್ಸ್ ನಮಗೆ ಕೆಲವೊಂದು ಬೇಸಿಕ್ಸ್ ಬೇಕಾಗ್ತದೆ ಆ ಚಾಪ್ಟರ್ನ ಕಲಿಯಲಿಕ್ಕೆ ಹಾಗಾದ್ರೆ ಆ ಬೇಸಿಕ್ಸ್ ಏನಂತಂದ್ರೆ ಫಸ್ಟ್ ವಿ ಶುಡ್ ದ ವಿಲಿಮೆಂಟ್ ಅಕಾರ್ಡಿಂಗ್ ಟು ದ ಅಟೋಮಿಕ್ ನಂಬರ್ ದೆನ್ ವಿ ಶುಡ್ ದ ವೆಲೆನ್ಸಿ ಇಫ್ ವೀ ನೋ ದೆಲೆನ್ಸಿ ದಟ್ ಡೆಫಿನೆಟ್ಲಿ ಆಲ್ ದ ರಿಯಾಕ್ಷನ್ಸ್ ವಿತೌಟ್ ಎನಿ ಪ್ರಾಬ್ಲಮ್ ಹಾಗಾದ್ರೆ ನಮ್ಗೆ ಫಸ್ಟ್ ಧಾತುಗಳು ಗೊತ್ತಿರಬೇಕು ಅದರ ಪರಮಾಣು ಸಂಖ್ಯೆ ಆಧಾರದ ಮೇಲೆ ಪ್ಲಸ್ ಅದರ ವೆಲೆನ್ಸಿ ಅಂದ್ರೆ ರಾಸಾಯನಿಕ ಕ್ರಿಯೆ ಬರೆಯೋದನ್ನ ಬಹಳ ಸುಲಭ ಅಥವಾ ಬಹಳ ಈಸಿಯಾಗಿ ನಾವು ರಾಸಾಯನಿಕ ಕ್ರಿಯೆ ಬರೀಬಹುದು ಹಾಗಾದ್ರೆ ಇವತ್ತು ನಾನೊಂದು ಸಿಂಪಲ್ ಟ್ರಿಕ್ಸ್ ಅನ್ನು ಹೇಳ್ತೀನಿ ಯಾವ ರೀತಿ ಹೌ ಟು ರಿಮೆಂಬರ್ ವೆಲೆನ್ಸಿ ಇನ್ ಅ ಸಿಂಪಲ್ ಮ್ಯಾನ ಯಾವ ರೀತಿ ನಾವು ವೆಲೆನ್ಸಿಗಳನ್ನ ತುಂಬಾ ಸರಳವಾಗಿ ನೆನಪಿಟ್ಕೋಬೇಕು ಅನ್ನುವಂಥದ್ರ ಮೇಲೆ ಒಂದು ಚಿಕ್ಕ ವಿಡಿಯೋನ ಮಾಡ್ತೀನಿ ಹಾಗಾದ್ರೆ ಫಸ್ಟ್ ಒನ್ ಹಿಯರ್ ರೈಟ್ ದ ಅಟಮಿಕ್ ನಂಬರ್ Then here I'll write the elements. Then here I'll write the valencies. So atomic number one, that is hydrogen, that is hydrogen. Atomic number two, helium. Atomic number three, lithium. So beryllium, boron, like that. So according to the atomic number, I'll write. In front of that, only I'll write the valences in a simple, very simple manner: hydrogen, helium, lithium, beryllium, boron, carbon. ನೈಟ್ರೋಜನ್ ಆಕ್ಸಿಜನ್ ಫ್ಲೋರಿನ್ ನಿಯಾನ್ ಸೊ ಒನ್ ಟು ಟೆನ್ ರಿಟರ್ನ್ ಆ ಟೆನ್ ಎಲಿಮೆಂಟ್ ದ ವೆಲೆನ್ಸಿ ಯು ಜಸ್ಟ್ ಕಮ್ ಟು ದಿ ಕಾರ್ಬನ್ ಅಕಾರ್ಡಿಂಗ್ ಟು ಮೀ ಕಾರ್ಬನ್ ಮೀನ್ಸ್ ನನ್ನ ಪ್ರಕಾರ ಕಾರ್ಬನ್ ಅಂದ್ರೆ ಕಾರ್ ಹಾಗಾದ್ರೆ ಕಾರಿಗೆ ಎಷ್ಟು ಗಾಲಿಗಳು ಇರ್ತಾವೆ ಹೇಳ್ರಿ ನಾಲ್ಕು ಗಾಲಿಗಳು ಇರ್ತಾವೆ ಹಾಗಾದ್ರೆ ಸೊ ದಟ್ ಕಾರ್ ಹ್ಯಾಸ್ ಅ ಫೋರ್ ವೀಲ್ಸ್ ವೈ ದ ವೆಲೆನ್ಸಿ ಆಫ್ ಅ ಕಾರ್ಬನ್ ಈಸ್ ಪ್ಲಸ್ ಫೋರ್ If you are going in the upward direction, just write the positive sign as it is. Just write the positive sign as it is, but you should write the number in the descending order or in the decreasing order. That means the valency of a boron is plus 3, the valency of a beryllium is plus 2, the valency of a lithium is. Plus 1, then the valency of uh, helium is 0. According to me, hero is always 0. Then, here uh, the hydrogen valency is uh, plus 1. So, it may be a minus 1 also for your syllabus. So, you just consider the valency of hydrogen is plus 1. Suppose if you are coming down to the group, you just uh, change the sign, plus became minus, and uh, you should follow the same rule uh, decreasing order are descending order that means uh, the valency of a nitrogen is minus 3 valency of a oxygen is minus 2 valency of a fluorine is minus 1 and the valency of a neon is 0 why neon and helium these are having a 0 means these are the noble gases these are the noble gases they won't form any Bonds—they are not going to involve in the chemical reaction. That's why we are calling them as the noble gases. You just remember this. This is very important. Once again, I'll write here the carbon valency. The carbon valency. Okay, I'll, I'll teach you ten more elements. Then I'll write there. Then from eleven to twenty, sodium, a uh, magnesium, then aluminium. ಸಿಲಿಕಾನ್ ದೆನ್ ಫಾಸ್ಪರಸ್ ಸಲ್ಫರ್ ಕ್ಲೋರಿನ್ ಆರ್ಗಾನ್ ಅಂಡ್ ಹಿಯರ್ ಅಲ್ ರೇಟ್ ಅಂ ಆಸ್ ವೆಲ್ ಆಸ್ ದಿ ಕ್ಯಾಲ್ಸಿಯಮ್ ಸೊ ಟು ರಿಮೆಂಬರ್ ದ ವೆಲೆನ್ಸಿ ಯು ಜಸ್ಟ್ ಕಮ್ ಟು ದಿ ಸಿಲಿಕಾನ್ ಸಿಲಿಕಾನ್ ಮೀನ್ಸ್ ಅಕಾರ್ಡಿಂಗ್ ಟು ಮೀಟ್ ವೆರಿ ಸಿಂಪಲ್ ಟ್ರಿಕ್ ಸಿಲಿಕಾನ್ ಮೀನ್ಸ್ ಸಿಮ್ ಫೋರ್ ಲೆಕ್ಸ್ ಆ ಒಂದು ಸಿಂಹಕ್ಕೆ ಎಷ್ಟು ಕಾಲ್ ಇರ್ತಾವೆಂದ್ರೆ ನಾಲ್ಕು ಕಾಲ್ ಇರ್ತಾವೆ ಹಾಗಾದ್ರೆ ಸಿಲಿಕಾನ್ ವೆಲೆನ್ಸಿ ಅಷ್ಟು ಪ್ಲಸ್ ಫೋರ್ ಮುಂದೆ ಮಾಡಬೇಕು ಗೊತ್ತಾಗ್ತಲ್ವಾ ನಿಮಗೆ ಮೇಲೆ ಹೋದ್ರ ಕೆಳಗಡೆ ಬಂದ್ರೆ ಏನು ಮಾಡಬೇಕು ಅಂತ ಗೊತ್ತಾತಲ್ಲ ಮೇಲೆ ಹೋದ್ರ ಪ್ಲಸ್ ಅನ್ನು ಹಾಗೇ ಬರಿಬೇಕು ಈ ಸಂಕೇಯಿಂದ ಒಂದೊಂದೆ ಕಡಿಮೆ ಮಾಡ್ಕೋತಾ ಹೋಗ್ಬಿಡ್ರಿ ಯು ವಿಲ್ ಗೆಟ್ ದ ವ್ಯಾಲೆನ್ಸಿ ದಟ್ ಮೀನ್ಸ್ ಅಲ್ಯೂಮಿನಿಯಂ ವ್ಯಾಲೆನ್ಸಿ ಇಸ್ ಪ್ಲಸ್ 3 ಮ್ಯಾಗ್ನೀಷಿಯಂ ವ್ಯಾಲೆನ್ಸಿ ಇಸ್ ಪ್ಲಸ್ 2 देन ಸೋಡಿಯಂ ವ್ಯಾಲೆನ್ಸಿ ಇಸ್ ಪ್ಲಸ್ 1 ಇಫ್ ಯರ್ ಕಮಿಂಗ್ ಡೌನ್ अगेन जस्ट ಚೇಂಜ್ ದ ಸೈನ್ ದಟ್ಸ್ ಇಟ್ देन हियर ದ ವ್ಯಾಲೆನ್ಸಿ ಇಸ್ ಮೈನಸ್ 3 ಹಿಯರ್ ದ ವ್ಯಾಲೆನ್ಸಿ ಇಸ್ ಮೈನಸ್ 2 ಹಿಯರ್ ದ ವ್ಯಾಲೆನ್ಸಿ ಇಸ್ ಮೈನಸ್ 1 अगेन हियर 0 Now, zero this side, negative sign is there. If you are coming down again, zero this side, you should write the positive sign here plus one and here plus two. So these are the valencies very important. If you know only these el, uh, elements and valency, we can write n number of reactions, and you just remember that Parashuram, sir and student, phosphorus and sulfur. This is very important. You should remember that. So Parshuramsa and sulfur, Pashuramsar and Student, Pashuram and student, phosphorus and, and Sulphur. These are having a two valences. So total there must be eight. If it is five three, then we should write here five. If it is two, then we should write here six. If it is minus, then we should write here plus. Here also minus, then here we should write a plus. That means phosphorus can gain a three electrons to complete the octet structure. Our phosphorus can donate uh, five electrons to get the stability. That's why we should remember the valences of all the elements. So here we can remember the elements and valences of uh, first 20 elements. So these are helping us to learn maximum number of uh, reactions, those are in your syllabus. ದಾಟ್ಸ್ ಮೈ ದಿಸ್ ಇಸ್ ವೆರಿ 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 ಇಂಪಾರ್ಟೆಂಟ್ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಹಾಗಾದರೆ ನಾನು ಇಲ್ಲಿವರೆಗೂ ಏನು ನಿಮಗೆ ರಿಯಾಕ್ಷನ್ಸನ್ನು ಕಲೀಲಿಕ್ಕೆ ಬೇಕಾಗಿರುವಂಥ ಬೇಸಿಕ್ಸ್ ವೆಲೆನ್ಸಿ ಏನು ಬೇಕಲ್ಲ ಅವನ್ನ ಕಲಿಸಿದ್ದೀನಿ ಈಗ ವೆಲೆನ್ಸಿ ನೀವು ಪರ್ಫೆಕ್ಟ್ ಆದರೆ ನಾನು ಹೇಳ್ತೀನಿ ಸಿಂಪಲ್ ಆಗಿ ಬಹಳದ ಬಹಳ ಸಿಂಪಲ್ ಆಗಿ ಒಂದು ಸಲ ನಾನು ಕಲ್ಸಿದ್ರೆ ವಾಪಸ್ ನೀವು ಓದುವಂಥ ಅವಶ್ಯಕತೆ ಇಲ್ಲ ಹಾಗೆ ನಾನು ಏನ್ ಮಾಡ್ತೀನಿ ಅಂದರೆ ರಿಯಾಕ್ಷನ್ಸ್ಗಳನ್ನು ಕಲಿಸ್ತೀನಿ ಫಸ್ಟ್ ಇವ್ನ ಏನ್ ಮಾಡ್ತಿ ಪರ್ಫೆಕ್ಟ್ ಆಗ್ರಿ ಹಾಗಾದರೆ ನಾನು ಇವಾಗ ಈ ಒಂದು ವಿಡಿಯೋನ ಕ್ಲೋಸ್ ಮಾಡ್ತೀನಿ ದಯವಿಟ್ಟು ಯಾವ ಮಕ್ಕಳಿಗೆ ಅವಶ್ಯಕತೆ ಇದೆಯೋ ಆ ಮಕ್ಕಳಿಗೂ ಸಹ ಇದನ್ನ ಫಾರ್ವರ್ಡ್ ಮಾಡ್ರಿ ಮತ್ತು ಪ್ರತಿಯೊಬ್ಬರು ನಮ್ಮ ಅವನಿ ಪಿ ಯು ಕಾಲೇಜ್ ಅನ್ನುವಂತಹ ಒಂದು ಯೂಟ್ಯೂಬ್ ಚಾನಲ್ ಅದ ಅದನ್ನ ಸಬ್ಸ್ಕ್ರೈಬ್ ಮಾಡ್ರಿ ಅದರ ಜೊತೆಗೆ ನಿಮಗೆ ಯಾವ ಟಾಪಿಕ್ ಬೇಕಲ್ಲ ಅದನ್ನ ಕಮೆಂಟ್ಸ್ ಮಾಡ್ರಿ ಅದರ ವಿಡಿಯೋಗಳನ್ನು ಬಹಳ ಸಿಂಪಲ್ ಮೆಥಡಲ್ಲಿ ನಾವು ವಿಡಿಯೋ ಮಾಡಿಬಿಟ್ಟು ನಿಮ್ಮನ್ನ ಅಪ್ಡೇಟ್ ಮಾಡುವಂತ ಕೆಲಸ ಮಾಡ್ತೀವಿ ಎಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು